ನಮಸ್ಕಾರ ಸ್ನೇಹಿತರೆ, ಜೇನು ಮತ್ತು ನೊಣ ಎರಡಕ್ಕೂ ಅದರದೇ ಆದ ಜೀವನ ಶೈಲಿ ಇರ್ತದೆ. ಜೇನು ಹೂವಿನ ಮಕರಂದವನ್ನು ಹೀರ್ತಾ ಗೂಡು ಕಟ್ಟಿ ಸಿಹಿಯನ್ನು ಸಂಗ್ರಹ ಮಾಡ್ತಾ ಬೇರೆಯವರಿಗೆ ಸಂಗ್ರಹ ಮಾಡಿದ ಸಿಹಿಯನ್ನು ನೀಡ್ತಾ ತನ್ನ ಜೀವನವನ್ನು ಸಾರ್ಥಕ ಪಡಿಸ್ಕೊಳ್ಳುತ್ತೆ. ಆದರೆ ನೊಣ ತನ್ನ ಜೀವನ ಶೈಲಿ ನೋಡ್ತಾ ಹೋದರೆ, ನೊಣದ ಜೀವನ ಶೈಲಿ ನೋಡ್ತಾ ಹೋದರೆ ಅದು ಎಲ್ಲಿ ಕೊಳಕು ಅನ್ನೋದು ಇರುತ್ತೋ ಅಲ್ಲಿ ಮಾತ್ರ ಸೇರುತ್ತೆ. ತನ್ನ ಮೈಯನ್ನು ಕೊಳಕು ಮಾಡ್ಕೊಳ್ತಾ ಅದರಿಂದ ಬೇರೆಯವ್ರಿಗೆ ಅನಾನುಕೂಲ ಮಾಡ್ತಾ ಅನಾರೋಗ್ಯ ಮಾಡ್ತಾ ಅದು ಅದರದೇ ಆದ ಜೀವನವನ್ನು ಕಳೆಯುತ್ತೆ. ಸೊ ನಾವಿದರಿಂದ ಏನಪ್ಪ ಕಲಿಬೇಕಾಗಿರೋದು ಅಂದರೆ, ಜೇನನ್ನು ಕೂಡ ಜೇನು ನೊಣ ಅಂತೀವಿ, ಮತ್ತು ತಿಪ್ಪೆ ಮೇಲೆ ಹಾರಾಡೋದನ್ನು ಕೂಡ ನೊಣ ಅಂತಲೇ ಕರಿತೀವಿ. ಅದರದ್ದೇ ಆದ ಜೀವನ ಶೈಲಿಯಿಂದ ಅವು ಗುರುತಿಸ್ಕೊಳ್ಳುತ್ತೆ. ಜೇನುನೊಣ ಹೇಗೆ ಹೂವುಗಳ ಮೇಲೆ ಹಾರಾಟವನ್ನು ಮಾಡಿ ಅಲ್ಲಿಂದ ಮಕರಂದವನ್ನು ಸೆಳೆದು ಗೂಡು ಕಟ್ಟಿ ಹೇಗೆ ಸಂಗ್ರಹವನ್ನು ಮಾಡಿ ಬೇರೆಯವ್ರಿಗೆ ಸಿಹಿಯನ್ನು ಕೊಡುತ್ತೋ, ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಕಲಿಯೋದಕ್ಕೆ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೋ, ನಮ್ಮ ಜೀವನಕ್ಕೆ ರೂಪಿಸ್ಕೊಳ್ಳುವಂಥ ಜೀವನ ರೂಪಿಸ್ಕೊಳ್ಳುವಂಥ ಅವಕಾಶಗಳು ಎಲ್ಲಿ ಸಿಗುತ್ತೋ ಅಲ್ಲಿ ಸೇರ್ತಾ ನಾವು ಒಳ್ಳೆಯ ವಿಚಾರಗಳನ್ನು ಕಲಿತಾ ನಮ್ಮ ಜೀವನದಲ್ಲಿ ನಾವು ಮುಂದೆ ಹೋದಾಗ ನಮ್ಮಿಂದ ಬೇರೆಯವ್ರಿಗೆ, ಅಂದರೆ ನಮ್ಮ ಮನೆಯವ್ರಿಗಾಗಿರ್ಬೋದು, ನಮ್ಮ ಕುಟುಂಬಕ್ಕಾಗಿರ್ಬೋದು, ನಮ್ಮಿಂದ ಅವ್ರಿಗೆ ಒಂದಷ್ಟು ಉಪಯೋಗಗಳು ಅನ್ನುವಂಥದ್ದು ಸಿಗುತ್ತೆ. ನಾವು ಜೀವನದಲ್ಲಿ ಜೇನುನೊಣ ಆಗಬೇಕೆ ಹೊರತು ತಿಪ್ಪೆ ಮೇಗಲ ನೊಣ ಆಗಬಾರ್ದು. ಯೋಚನೆ ಮಾಡಿ.